ಗಾಳಿ ಮಣ್ಣುಂಡೆಯೊಳ ಹೊಕ್ಕು ಗಾಳಿ ಮಣ್ಣುಂಡೆಯೊಳ ಹೊಕ್ಕು ಹೊರ ಹೊರಳಲು ಅದು ಆಳೆನಿಪುದಂತಾಗದಿರೇ, ಆಳೆನಿಪುದಂತಾಗದಿರೇ. ಬರಿಯ ಹೆಂಟೆ ಬರಿಯ ಹೆಂಟೆ. ಬಾಳೇನು ಧೂಳು ಸುಳಿ, ಬಾಳೇನು ಧೂಳು ಸುಳಿ, ಮರ ತಿಕ್ಕಿ ದುರಿಯ ಹೊಗೆ, ಮರ ತಿಕ್ಕಿ ದುರಿಯ ಹೊಗೆ, ಶ್ವೇಳವೇನು ಅಮೃತವೇನು. ಮಂಕುತಿಮ್ಮ ಮಂಕುತಿಮ್ಮ ಮಂಕುತಿಮ್ಮ.
ಗಾಳಿ ಮಣ್ಣಿನುಂಡೆಯೊಳಗೆ ಹೊಕ್ಕು ಅನ್ನುವಂತಹ ಪದವನ್ನ ಇಲ್ಲಿ ಬಳಸ್ತಾರೆ ಡಿ ವಿ ಜಿಯವರು. ಏನಿದರ ಅರ್ಥ, ಏನಿದರ ರಹಸ್ಯ ಅಂತ ಹೇಳಿದ್ರೆ, ಮಣ್ಣು ಸಾಧಾರಣವಾದಂತಹ ತುಂಟರ ಗಾಳಿಯಲ್ಲಿ ಇರುವಂತಹ ಒಂದು ಮಣ್ಣಿನ ಹೆಂಟೆ. ಆ ಹೆಂಟೆಗೆ ಧೂಳು ಎಬ್ಬಿದಾಗ ಅಥವಾ ಬಿರುಗಾಳಿ ಬೀಸಿದಾಗ ಆ ಧೂಳಿನ ಮೂಲಕ ಮನುಷ್ಯ ಉಸಿರಾಡುತ್ತಾನೆ. ಅಂದ್ರೆ ಮಣ್ಣಿನ ಹೆಂಟೆ ಇದ್ದರೆ ಮನುಷ್ಯ, ಇಲ್ಲದಿದ್ದರೆ ಅದೊಂದು ಸಾಧಾರಣವಾದಂತಹ ಮಣ್ಣಿನ ಹೆಂಟೆ ಎಂಬುದಾಗಿ ಹೇಳ್ತಾರೆ.